ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ಕೆಮ್ಮು, ನೆಗಡಿ, ಅದು ವಿಶೇಷವಾಗಿ ಜ್ವರ ಬಂದಾಗ ನಮ್ಮಮ್ಮ ಈ ಸಾರನ್ನೇ ಮಾಡ್ಕೊಡ್ತಿದ್ರು. ಇದನ್ನ ಗೊಡ್ಡು ಸಾರಂತ ಕರೀತಾರೆ. ಹುಳಿ ಹುಳಿ, ಸಿಹಿ ಸಿಹಿ ಮತ್ತೆ ಖಾರ ಖಾರವಾಗಿ ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದ್ರೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಪ್ಯಾನಲ್ಲಿ ನಾನಿಲ್ಲಿ ಒಂದು ಚಮಚ ಅಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಚಮಚ ಜೀರಿಗೆ, ಚುಟ್ಕೆ ಇಂಗು, ಚುಟ್ಕೆ ಅರ್ಶಿನದ ಪುಡಿ, ಸ್ವಲ್ಪ ಒಣಮೆಣಸು ಹಾಗೆ ಕರಿಬೇವು ಸೊಪ್ಪನ್ನು ಹಾಕೊಂಡು ಚೆನ್ನಾಗಿ ಕೈಯಾಡ್ಕೊಳ್ತಾ ಇದ್ದೀನಿ. ನೆನಪಿರ್ಲಿ, ಯಾವ ಪದಾರ್ಥನೂ ನಾವಿಲ್ಲಿ ಹೊತ್ತಿಸ್ಬಾರ್ದು. ಈ ರೆಸಿಪಿಯ ಮುಖ್ಯ ಪದಾರ್ಥನೇ ಹುಣಸೆ ಹಣ್ಣು. ಅದನ್ನ ಒಂದು ಅರ್ಧ ಗಂಟೆ ಆದರೂ ನೀವು ನೀರಲ್ಲಿ ನೆನೆ ಇಡಬೇಕು. ಒಂದು ಎರಡು ದೊಡ್ಡ ಚಮಚೆಯಷ್ಟು ಹುಣಸೆ ಹಣ್ಣಿನ ರಸಕ್ಕೆ ನಾನಿಲ್ಲಿ ಎರಡು ದೊಡ್ಡ ಗ್ಲಾಸಷ್ಟು ನೀರನ್ನು ಸಹ ಸೇರಿಸ್ಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಮೆಣಸನ್ನು ಈ ರೀತಿ ಜಜ್ಕೊಂಡು ಹಾಕ್ತಾ ಇದ್ದೀನಿ. ಇವನ್ನೆಲ್ಲ ಹಾಕಿ ಸಾರನ್ನ ಒಳ್ಳೆ ಕುದಿ ಬರೋವರೆಗೂ ಕುದಿಸ್ಕೊಂಡ್ಬಿಟ್ರೆ ಆಯ್ತು ಕಣ್ರಿ, ಈ ಸಾರೇ ರೆಡಿ. ನಾನು ಸ್ವಲ್ಪ ಖಾರದ ಪುಡಿನೂ ಸೇರಿಸಿದ್ದೆ. ಈ ಜ್ವರ ಬಂದಾಗ ಅಥವಾ ಮಾತ್ರೆ ತಗೊಂಡು ತಗೊಂಡು ಬಾಯಿ ಕಹಿ ಆಗಿರುತ್ತೆ ನೋಡಿ, ಆವಾಗ ಈ ಸಾರನ್ನ ಮಾಡ್ಕೊಡೋರು. ಹಾಗಂತ ನೀವು ಆವಾಗಲೇ ಮಾಡ್ಕೋಬೇಕಂತೇನಿಲ್ಲ, ಸಮಯ ಕಮ್ಮಿ ಇದ್ದಾಗ ಕೂಡ ಈ ಸಾರನ್ನ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಟೈಮ್ ಕಮ್ಮಿ ಇದ್ದಾಗ ಅಥವಾ ಬೇಜಾರಾದಾಗ ಬೇಳೆ ಬೇಯಿಸೋ ಅವಶ್ಯಕತೆನೇ ಇಲ್ಲ. ಕುಕ್ಕರಲ್ಲಿ ಒಂದು ಬಿಸಿ ಅನ್ನಕ್ಕೆ ಇಟ್ಕೊಂಡ್ಬಿಟ್ರಿ ಅಂದ್ರೆ ಬಿಸಿ ಅನ್ನದ ಜೊತೆ ಈ ಗೊಡ್ಸಾರು ತುಂಬಾನೇ ರುಚಿಕರವಾಗಿರುತ್ತೆ. ಹಾಗೆ ನೀವು ನೋಡಿರ್ಬೋದು ಎಷ್ಟೊಂದು ಒಳ್ಳೆ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋ ಅಂತ ಸಾರಿದು. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ Veg Food Manual signing off. Bye.